Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಸಂಡೂರಿನ ಬಿಕೆಜಿ ಕಚೇರಿ ಸಭಾಂಗಣದಲ್ಲಿ ಮಂಗಳವಾರ ಸಂಜೆ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕನ್ನಡದ ಹೆಸರಾಂತ ಹಿರಿಯ ನಟಿ ಬಿ ಸರೋಜಾದೇವಿ, ಬಳ್ಳಾರಿಯ ಖ್ಯಾತ ವಕೀಲರಾದ ಎನ್ ತಿಪ್ಪಣ್ಣ ಹಾಗೂ ಸಂಡೂರಿನ ಹಿರಿಯ ಶಿಕ್ಷಕರಾದ ಬಿ ಎಂ ಕುಮಾರಸ್ವಾಮಿ ಅವರ ಅಗಲಿಕೆ ಹಿನ್ನೆಲೆಯಲ್ಲಿ ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಡೂರು ತಾಲೂಕು ಘಟಕದ ಅಧ್ಯಕ್ಷರಾದ ಬಿ ನಾಗನಗೌಡ ಅವರು ಮಾತನಾಡಿ, ಬಿ ಸರೋಜಾದೇವಿ ಅವರು ಮಲ್ಲಮ್ಮನ ಪವಾಡ ಚಿತ್ರದಲ್ಲಿ ಮಲ್ಲಮ್ಮನಾಗಿ, ಕಿತ್ತೂರಾಣಿ ಚೆನ್ನಮ್ಮನ ಪಾತ್ರಗಳು ಹಾಗೂ ಭಾಗ್ಯವಂತರು ಚಿತ್ರದ ಪಾತ್ರಗಳಲ್ಲಿ ಇಂದಿಗೂ ಕಣ್ಮುಂದೆ ಬರುವಂತೆ ಅಭಿನಯಿಸಿದ್ದರು. ಕನ್ನಡದ ಐತಿಹಾಸಿಕ ಹಾಗೂ ಪೌರಾಣಿಕ ವ್ಯಕ್ತಿಗಳನ್ನು ನಮ್ಮ ಮುಂದೆ ತಂದು ಹೀಗೆ ಇದ್ದರು ಎಂದು ತೋರಿಸಿದ್ದು ಸಿನಿಮಾಗಳಾದರೆ, ಅಂತಹ ಪಾತ್ರಗಳ ಮೂಲಕ ಹೆಚ್ಚು ಸ್ಥಿರಸ್ಥಾಯಿಯಾಗಿ ಉಳಿದವರಲ್ಲಿ ಸರೋಜಾದೇವಿಯವರು ಅಗ್ರಗಣ್ಯರು ಎಂದು ಸ್ಮರಿಸಿದರು.
ಒಬ್ಬ ನಟಿಯ ಹೆಸರಿನಲ್ಲಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದರು. ನಿಜವಾಗಿ ಇದು ದೊಡ್ಡ ಗೌರವ. ಅದಲ್ಲದೆ ಬೇಕಾದಷ್ಟು ಪ್ರಶಸ್ತಿಗಳನ್ನು, ಎನ್ ಟಿ ಆರ್ ಪ್ರಶಸ್ತಿಯನ್ನು ಎರಡು ಸಲ ಪಡೆದರು. ಅಂದರೆ ಪರದ ಪರ ರಾಜ್ಯದ ಪರಭಾಷೆಯ ಚಿತ್ರಗಳಲ್ಲಿ ನಟಿಸಿ ಅಲ್ಲಿಂದಲೂ ಒಬ್ಬ ಶ್ರೇಷ್ಠ ನಟಿಯಾಗಿ ಅವರಿಗೆ ಪ್ರಶಸ್ತಿಗಳು ಬಂದಿದ್ದಾರೆ. ನಿಜವಾಗಿ ಕನ್ನಡ ಚಿತ್ರರಂಗ ಇಂಥ ಕಲಾವಿದರಿಂದ ಇವತ್ತು ನಾವೆಲ್ಲ ಏನು ಐತಿಹಾಸಿಕ ಮತ್ತು ಪೌರಾಣಿಕ ವ್ಯಕ್ತಿಗಳ ನಮ್ಮ ಕಣ್ಮುಂದೆ ಬರ್ತಾ ಇದ್ದಾರೆ. ಇವತ್ತು ನಮಗೆ ಐತಿಹಾಸಿಕವಾಗಿ ನೋಡ್ಬೇಕಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ, ಆಮೇಲೆ ಸಾಮಾಜಿಕವಾಗಿ ನೋಡ್ಬೇಕಂದ್ರೆ ಮಲ್ಲಮ್ಮನ ಪಾತ್ರ, ಮಲ್ಲಮ್ಮನ ಪಾತ್ರ, ಇವೆಲ್ಲವೂ ನೋಡಿದಾಗ ಏನಾಗುತ್ತೆ ಅಂತಂದ್ರೆ ಅವನ್ನೆಲ್ಲವನ್ನು ಮತ್ತೊಂದು ಸರ್ತಿ ಈ ಕ ಈ ಕನ್ನಡ ನಾಡಿಗೆ ಕಟ್ಟಿಕೊಟ್ಟಿದ್ದಾರೆ. ರಾಜರುಗಳನ್ನ, ಆ ಸಂತರನ್ನ, ಬೇರೆ ಬೇರೆ ವ್ಯಕ್ತಿಗಳನ್ನ ಅವರು ಅಭಿನಯಿಸಿ ಅವರೇ ಬಂದು ಅಭಿನಯ ಮಾಡಿದ್ರೇನೋ, ಅವರೇ ನಮ್ಮ ಎದುರಿಗೆ ಇದ್ದಾರೇನೋ ಅನ್ನೋದು ಇವತ್ತು ಅವ್ರ ಪಿಕ್ಚರ್ಗಳು ನೋಡಿದ್ರೆ ಸಾಕು ನಮಗೆ. ಕಿತ್ತೂರಾಣಿ ಚೆನ್ನಮ್ಮ ನೆನಪಿಗೆ ಬರೋದು ಸರೋಜಾದೇವಿನೇ. ಮತ್ತೆ ಕಿತ್ತೂರಾಣಿ ಚೆನ್ನಮ್ಮ ಹೆಂಗಿದ್ಲು ಗೊತ್ತಿಲ್ಲ ನನಗೆ. ಮಲ್ಲಮ್ಮನ ಪಾವಡದಲ್ಲಿ ಮಲ್ಲಮ್ಮ ಅಂತಂದ್ರೆ ಮಲ್ಲಮ್ಮನೇ. ನಿಜವಾಗಿ ಅವರ ಅಭಿನಯ ಹೆಂಗಿರುತ್ತೆ ಅಂದ್ರೆ ಆ ಭಾಗ್ಯವಂತರ ಕೊನೆಯ ಸೀನ್ದಲ್ಲಿ ನೋಡಿದ್ರೆ ಯಾ ಎಂತಾಗೂ ಕಣ್ಣೀರು ಬರುತ್ತೆ. ಎಂಥ ಎಂಥ ಅಭಿನಯ ಅದು. ಆ ಕಣ್ಣು ಮಂಜಾಗೋದು, ಮುಖೆಲ್ಲ ಕಪ್ಪಾಗೋದು. ಆ ಅಭಿನಯ ನೋಡಿದ್ನಪ್ಪ ಅಂದ್ರೆ ಅಭಿನಯ ಅನ್ನೋದು ಅದು ಯಾರನ್ನಾದ್ರೂ ಸೇರಿಸುತ್ತೆ ಅಂತ ಅಭಿನಯ. ಅಂದ್ರೆ ಒಂದು ಸೌಂದರ್ಯಕ್ಕೆ ಮೆರವಣಿಗೆ ಮೆರವಣಿಗೆ ಅಂದ್ರೆ ಅದು ಅಭಿನಯ. ಅವೆರಡು ಸೇರಿ ದೊಡ್ಡ ನಟಿಯಾಗಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಚಲನಚಿತ್ರರಂಗದಲ್ಲಿದ್ದು ಒಂದು ಸಾಮಾಜಿಕ ಕಟ್ಟಡಗಳನ್ನ ಮತ್ತು ಸಂಸಾರದ ಕಟ್ಟಡಗಳನ್ನ ಅಥವಾ ಸ ಕುಟುಂಬದ ಒಂದು ಕಟ್ಟಡಗಳಲ್ಲಿಯೇ ಒಂದು ಅಂತ ನಟನೆಯನ್ನು ಮಾಡುವಂಥದ್ದು ಬಹಳ ಕಷ್ಟ. ಯಾಕಂದ್ರೆ ಈ ಚಿತ್ರರಂಗ ಅನ್ನೋದು ಮನಸ್ಸನ್ನು ಬೇರೆ ಬೇರೆ ಕಡೆಗೆ ಎಳೆಯುವಂಥದ್ದು ಒಂದು ರಂಗ ಅದು. ಹಾಗಾಗಿ ಹಲವಾರು ನಟರು ಅದರಲ್ಲಿ ಇವತ್ತು ಯಾಕೆ ಫೇಲ್ ಆಗಿದೆ ಅಂದ್ರೆ ಅದೇ ಕಾರಣದಿಂದ ಅವರ ಹವ್ಯಾಸಗಳು, ಅವರ ಇಚ್ಛೆಗಳು, ಅವರ ಅಭ್ಯಾಸಗಳು ಎಲ್ಲ ಚೇಂಜ್ ಆಗ್ತವೆ. ಆದರೆ ಅಂಥ ಚಲನಚಿತ್ರ ರಂಗದಲ್ಲಿ ಇದ್ದು ಒಂದು ಸಾಮಾಜಿಕ ಚೌಕಟ್ಟಿನಲ್ಲಿ, ಕುಟುಂಬದ ಚೌಕಟ್ಟಿನಲ್ಲಿ ಅಭಿನಯ ಮಾಡಿ ಒಂದು ಶ್ರೇಷ್ಠವಾದಂಥ ಒಂದು ಪ್ರಶಸ್ತಿಗಳನ್ನು, ಶ್ರೇಷ್ಠವಾದಂಥ ಸ್ಥಾನವನ್ನು ಕನ್ನಡಿಗರಲ್ಲಿ, ತೆಲುಗಿನಲ್ಲಿ, ತಮಿಳಿನಲ್ಲಿ ಮತ್ತು ಹಿಂದಿ ನಾಲ್ಕು ಭಾಷೆಯಲ್ಲಿ ರಾಜಮಾತೆಯಾಗಿ, ರಾಣಿಯಾಗಿ, ಚಲನಚಿತ್ರರಂಗದಲ್ಲಿ ರಾಣಿಯಾಗಿ ಮೆರೆದಂಥ ಒಬ್ಬ ಶ್ರೇಷ್ಠ ನಟಿ ಬಿ ಸರೋಜಾದೇವಿಯವರು. ನಿಜವಾಗಿ ಆ ಅಮರ ಶಿಲ್ಪಿ ಜಕಣಾಚಾರ್ಯನಾಗ ಚಲವಾಂಕ ಚಂಡಿಗನೆ ಅಂತ ಒಂದು ಹಾಡಿದೆ, ಅದರಲ್ಲಿ ಡ್ಯಾನ್ಸ್ ಮಾಡಿ ನೋಡ್ತಾರೆ ನೋಡ್ತಾರೆ ಸರ್. ಏನ್ ದೇವರ ಅಂತ ಹಿಡಿದು ಬಂದು ಏನು ಡ್ಯಾನ್ಸ್ ಮಾಡಿದೆ ನಾನು ನನಗೆ ಅಷ್ಟು ಮಟ್ಟಿಗೆ ಆಕ್ಟಿವ್, ಅಷ್ಟು ಮಟ್ಟಿಗೆ ಡ್ಯಾನ್ಸ್ ನಿಜವಾಗಿ ಇವತ್ತಿಗೂ ಕಣ್ ತುಂಬತದ ನನಗೆ. ಯಾಕಂದ್ರೆ ಆ ಚಲನಚಿತ್ರಗಳು ನಮಗೆ ಏನು ಮಾಡಿರೋ ಎಂಥ ದೊಡ್ಡ ಆ ಕನ್ನಡ ಸಾಹಿತ್ಯಕ್ಕಂತೂ ಕನ್ನಡದ ಪೌರಾಣಿಕ ವ್ಯಕ್ತಿಗಳಿಗೆ, ಕನ್ನಡದ ಐತಿಹಾಸಿಕ ವ್ಯಕ್ತಿಗಳನ್ನ ಮತ್ತೊಮ್ಮೆ ನಮಗೆ ತಂದು ತಂದು ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ತಂದು ಅವರನ್ನ ಪ್ರತಿಷ್ಠಾಪನೆ ಮಾಡಿದ್ರೆ ನಿಜವಾಗಿ ಚಲನಚಿತ್ರ ನಟರು. ರಾಜ್ಕುಮಾರ್ ಮಾಡಿದಂಥ ಎಷ್ಟೋ ರಾಜ ಪಾತ್ರಗಳು, ಸಂತರ ಪಾತ್ರಗಳು ಅವೆಲ್ಲವೂ ಇವತ್ತು ನಮ್ಮಲ್ಲಿ ಯಾಕೆ ಉಳಿದವು ಅಂದ್ರೆ ಅವರ ಪಾ ಆ ಪಾತ್ರಗಳನ್ನ ಅಷ್ಟು ಅಭಿನಯವಾಗಿ ನಮಗೆ ತೋರಿಸಿದ ಸಲುವಾಗಿ ಅವರೆಲ್ಲ ಮತ್ತೆ ಕಟ್ಟಿಕೊಡ್ದಂಗಾಗಿದೆ. ಹಂಗಾಗಿ ಬಿ ಸರೋಜಾದೇವಿಯವರು ಕೂಡ ನಮ್ಮ ಕನ್ನಡದ ಎಷ್ಟೋ ರಾಣಿಯರನ್ನ ಅವರ ಪಾತ್ರದಲ್ಲಿ ಅಭಿನಯಿಸಿ ಆ ರಾಣಿಯರನ್ನ ಮತ್ತೆ ನಮ್ಮಲ್ಲ ನಮ್ಮ ಮನಸ್ಸಿನಲ್ಲಿ, ನಮ್ಮ ದೇಹ, ನಮ್ಮ ಹೃದಯದಲ್ಲಿ ತಂದು ಆ ನಿಲ್ಲಿಸಿದ, ಅವರನ್ನ ನಿಲ್ಲಿಸಿದ ಒಂದು ಶ್ರೇಷ್ಠ ಕೀರ್ತಿ ಅವರಿಗೆಲ್ಲರೂ ಬರ್ತಾ ಇದೆ. ಅಂದ್ರೆ ಒಂದು ಕ್ಷೇತ್ರದ ವ್ಯಕ್ತಿ ಏನಾದರೂ ತೀರ್ಕೊಂಡ್ರೆ ಆ ಕ್ಷೇತ್ರದ ವಿಸ್ತಾರ ಎಷ್ಟು ದೊಡ್ಡದು, ಆ ಅವರ ಅವರ ಅಭಿನಯ ಎಷ್ಟು ದೊಡ್ಡದು, ಅವ್ರು ಮಾಡಿದಂಥ ಕೆಲಸ ಎಷ್ಟು ದೊಡ್ಡದು, ಅವೆಲ್ಲವನ್ನೂ ನೋಡಿದಾಗ ನಿಜವಾಗಿ ಇವತ್ತು ಒಂದು ಅಲ್ಲಿ ಒಂದು ಜೀವ ಹೋಗಿರುವುದು, ಆದ್ರೆ ಅದರಂತ ಅವ್ರ ಹಿಂದೆ ಇರೋಂಥ ಅವ್ರ ಕೆಲಸ, ಅವ್ರ ಅಭಿನಯ ಅವೆಲ್ಲವೂ ನಮಗೆ ಇವತ್ತು ಆ ಏನಂದ್ರೆ ಒಂದು ಕೊಡುಗೆಯಾಗಿ ಉಳಿದ ಅವು ಎಂದಿಗೂ ಸಾಯೋದಿಲ್ಲ. ಅವರ ಅವರ ಅಭಿನಯ ಆಗಲಿ, ಅವರ ನಟನೆ ಮಾಡಿದಂಥ ಚಿತ್ರಗಳಾಗಲಿ ಅವು ಎಂದೂ ಸಾಯೋದಿಲ್ಲ. ಅವರು ದೈಹಿಕವಾಗಿ ಇಲ್ಲದ ಹೊರತು ನಮ್ಮ ಮಾನಸಿಕವಾಗಿ ನಮ್ಮ ಮನಸ್ಸಿನಲ್ಲಿ ಇರ್ತಾರೆ ಕೊನೆಯವರೆಗೂ, ಈ ಚಿತ್ರರಂಗ ಇರುವವರೆಗೂ, ಕನ್ನಡ ಸಾಹಿತ್ಯ ಇರುವವರೆಗೂ, ಮತ್ತೆ ಬೇರೆ ಬೇರೆ ಭಾಷೆಗಳಲ್ಲಿ ಇರುವವರೆಗೂ ಅವೆಲ್ಲವೂ ನಮ್ಮ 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 ಮನಸ್ಸಿನಲ್ಲಿ ಉಳಿತಾರೆ. ಅಂಥ ದೊಡ್ಡ ನಟಿಯನ್ನು ನಾವು ಕಳ್ಕೊಂಡಿದ್ದೀವಿ.
ಜ್ಞಾನಭಾರತಿ ಶಾಲೆಯ ಸಂಸ್ಥಾಪಕರು ಹಾಗೂ ಮುಖ್ಯ ಗುರುಗಳಾದ ಕೆ ಕುಮಾರಸ್ವಾಮಿ ಅವರು ಮಾತನಾಡಿ, ಸರೋಜಾದೇವಿಯವರ ಸಿನಿಮಾ ರಂಗದ ಆರಂಭಿಕ ಜೀವನ ಹಾಗೂ ಅವರ ಸಾಧನೆಗಳ ಕುರಿತು ತಿಳಿಸಿದರು. ಸರೋಜಾದೇವಿಯವರ ಪೋಷಕರು, ಅದರಲ್ಲೂ ಅವರ ತಾಯಿ ಬೆಂಬಲಿಸಿದ್ದರಿಂದ ಅವರೊಬ್ಬ ಮಹಾನ್ ಕಲಾವಿದೆಯಾಗಿ ರೂಪುಗೊಳ್ಳಲು ಸಾಧ್ಯವಾಯಿತು ಎಂದರು.
ಅಭಿನಯ ಸರಸ್ವತಿ ಅಂತೇಳಿ ಹೆಸರು ಪಡೆದಿರ್ತಕ್ಕಂತಹ ಬಿ ಸರೋಜಾದೇವಿಯವರು ಕನ್ನಡ ಚಲನಚಿತ್ರರಂಗದ ದೊಡ್ಡ ಆಸ್ತಿಯವರು.
ಅವರು ಮೂಲ ಚನ್ನಪಟ್ಟಣದ ದಶಾವರ ಅನ್ನುವಂಥ ಒಂದು ಊರಿಗೆ ಸೇರಿದಂಥ ಕುಟುಂಬ. ಅವ್ರ ತಂದೆ ಮೂಲತಃ ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿ ಆಗಿದ್ದರಿಂದ ಬೆಂಗಳೂರಿನಲ್ಲಿ ಬಂದು ಅವ್ರು ನೆಲೆಸ್ತಾರೆ. ಹಂಗಾಗಿ ಅವರು ಜನಿಸಿದ್ದು ಕೂಡ ಬೆಂಗಳೂರು. ಆಮೇಲೆ ಅವರ ಪ್ರಾಥಮಿಕ ಶಿಕ್ಷಣ ಎಲ್ಲ ಪಡೆದಿದ್ದು ಚಾಮರಾಜಪೇಟೆ ಬೆಂಗಳೂರಿನಲ್ಲಿ ಅನ್ನುವಂಥದ್ದು. ಅದರ ನಂತರದಲ್ಲಿ ಒಂದು ಆಕಸ್ಮಿಕವಾದಂಥ ಘಟನೆ, ಬೆಂಗಳೂರಿನ ಕೊರಿಯಾ ಭವನದಲ್ಲಿ ಒಂದು ಚಲನಚಿತ್ರ ಒಂದು ಸಮಾರಂಭ ಒಂದು ಸಮಾರಂಭ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಅವರಿಗೆ ಒಂದು ಹಾಡ್ಲಿಕ್ಕೆ ಒಂದು ಅವಕಾಶ ಸಿಗ್ತದೆ. ಒಂದು ಲತಾ ಮಂಗೇಶ್ಕರ್ ಹಾಡಿರ್ತಕ್ಕಂಥ ಒಂದು ಹಿಂದಿ ಹಾಡನ್ನ ಬಹಳ ಸುಶ್ರಾಯವಾಗಿ ಹಾಡಿದಾಗ ಆ ಆ ಕಾರ್ಯಕ್ರಮಕ್ಕೆ ಹೊನ್ನಪ್ಪ ಭಾಗವತ ಅವರು ಬಂದಿರ್ತಾರೆ. ಆ ಹುಡುಗಿ ಹಾಡೋದನ್ನ ನೋಡಿ ಅವ್ರು ಬಹಳ ಈ ಹುಡುಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ಹಿನ್ನೆಲೆ ಗಾಯಕಿ ಆಗಬಹುದು ಅನ್ನುವಂಥದ್ದು ಒಂದು ಆಶಯ ವ್ಯಕ್ತಪಡಿಸ್ತಾರೆ. ಆದ್ರೆ ಆಕೆನ ಹತ್ತಿರದಿಂದ ನೋಡಿದಾಗ ಆಕೆ ಕಣ್ಣುಗಳು ಬಹಳ ಆಕರ್ಷಣೀಯವಾಗಿ ಬೊಗಸೆ ಕಣ್ಣುಗಳಲ್ಲಿರೋದ್ರಿಂದ ಈಕೆ ಒಬ್ಬೊಳ್ಳೆ ನಾಯಕಿ ಕೂಡ ಆಗಬಹುದು ಅಂತ ಹೇಳಿ ಅವತ್ತು ಅವ್ರು ಗುರುತಿಸ್ತಾರೆ ಒಬ್ಬ ಡೈರೆಕ್ಟರ್. ಆಮೇಲೆ ಮುಂದೆ ಅವರಿಗೆ ಹತ್ತೊಂಬತ್ತು ನೂರ ಐವತ್ತ ಮೂರರಲ್ಲಿ ಐವತ್ತ್ ಮೂರರಲ್ಲಿ ಮಹಾಕವಿ ಕಾಳಿದಾಸ ಅನ್ನುವಂಥ ಚಲನಚಿತ್ರಕ್ಕೆ ನಾಯಕಿಯಾಗಿ ತಗೊಳ್ತಾರೆ. ಅದು ರಾಷ್ಟ್ರ ಪ್ರಶಸ್ತಿ ಕೂಡ ಚಲನಚಿತ್ರಕ್ಕೆ ಬಂದಿದೆ ಅಂತ ಒಳ್ಳೆ ಅದು ಅವರ ಆರಂಭಿಕ ಒಂದು ಹೆಜ್ಜೆ. ಅಲ್ಲಿಂದ ಅವರು ಹಿಂದಿಯಲ್ಲಿ ನೋಡಲೇ ಇಲ್ಲ. ಮುಂದೆ ಅವರು ನಾಲ್ಕು ಭಾಷೆಗಳಲ್ಲಿ ಈಗಾಗಲೇ ಹೇಳಿದಂಗೆ ಹಿಂದಿ, ಕನ್ನಡ, ತಮಿಳು, ತೆಲುಗಿನಲ್ಲಿ ಕೂಡ ಅದ್ಭುತವಾಗಿ ನಟಿಸಿ ತಮಿಳರಿಂದ ಕೂಡ ತೆಲುಗಿನಿಂದ ಕೂಡ ಅವರು ಮೆಚ್ಚುಗೆಯನ್ನ ಗಳಿಸುವಂತ ಒಬ್ಬ ಶ್ರೇಷ್ಠ ನಟಿಯಾದರು. ತಮಿಳರೇ ಹೇಳ್ತಾರೆ ಒಂದ್ ಕಡೆಗೆ ಕನ್ನಡದ್ದು ಪೈಂಗಿಲ್ಲ ಅಂತೇಳಿ, ಅಂದ್ರೆ ಕನ್ನಡದ ಗಿಳಿ ಅಂತ ಹೇಳಿ ಆಕೆನ ಹೊಗಳ್ತಾರೆ. ಇನ್ನೊಂದು ಕಡೆಗೆ ಕನ್ನಡದ ಬ್ಯೂಟಿ ಅಂತಾನೂ ಕರೀತಾರೆ. ಅಷ್ಟು ಸುಂದರವಾದಂತ ಹೆಣ್ಮಗಳು. ಹಂಗಾಗಿ ಒಳ್ಳೆ ಚಲನಚಿತ್ರದಲ್ಲಿ ಒಳ್ಳೆ ಸಾಧನೆಯನ್ನ ಮಾಡ್ತಾ ಬರ್ತಾರೆ. ಅವರ ತಂದೆ ಮೂಲತಃ ಈಗಾಗಲೇ ಹೇಳಿದಂಗೆ ಭೈರಪ್ಪ ಅಂತ ಹೇಳಿ ಪೊಲೀಸ್ ಅಧಿಕಾರಿಯಾಗಿದ್ದರು. ಅವರು ಆ ಮಗಳಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ಅವ್ರು ಗುರುತಿಸ್ತಾರೆ. ಅವಳಲ್ಲಿ ಚಿಕ್ಕ ವಯಸ್ಸಿನಲ್ಲಿ ನೃತ್ಯ, ಒಳ್ಳೆ ನೃತ್ಯ ಮಾಡೋದನ್ನ, ಒಳ್ಳೆ ಹಾಡೋದನ್ನ ಗುರುತಿಸಿ ಇವಳಿಗೊಂದು ಅವಕಾಶ ಕಲ್ಪಿಸಬೇಕು ಅಂತ ಹೇಳಿ ಅವರು ಆ ಒಂದು ನಿಟ್ಟಿನೊಳಗೆ ಪ್ರಯತ್ನ ಮಾಡಿ ಮುಂದೆ ಆ ಮಗಳನ್ನ ಚಲನಚಿತ್ರದಲ್ಲಿ ಒಂದು ಅವಕಾಶ ಕೊಟ್ಟು ಮುಂದೆ ಒಂದು ದೊಡ್ಡ ತಾರೆಯಾಗಿ ಬೆಳಲಿಕ್ಕೆ ತಂದೆ ನೆರವಾಗ್ತಾರೆ. ಇನ್ನು ಅವರ ಒಂದು ಸ್ವಭಾವ, ಅವರ ಒಂದು ನಡತೆಯ ಬಗ್ಗೆ ಹೇಳೋದಾದ್ರೆ ಅದರ ಹಿಂದೆ ಇರ್ತಕ್ಕಂಥದ್ದು ಅವರ ತಾಯಿ ರುದ್ರಮ್ಮ ಅನ್ನುವಂಥವ್ರು. ಬಾಲ್ಯದಿಂದಲೇ ಅವರಿಗೆ ಬಹಳ, ಅವರಿಗೆ ನಾಲ್ಕು ಜನ ಹೆಣ್ಮಕ್ಳು, ಇವಳು ನಾಲ್ಕನೇ ಮಗಳಾಗಿರ್ತಾಳೆ. ಅವ್ರ ತಾತ ಅಲ್ಲಮ್ಮ ನಾಲ್ಕು ಜನ ಹೆಣ್ಮಕ್ಳ ಕಟ್ಗೆ ನೀನ್ ಏನ್ ಮಾಡ್ತೀವಿ ಸುಮ್ಮನೆ ಇದನ್ನ ಯಾರಿಗಾರ ಕೊಟ್ಟು ಬಿಡು ಅಂತ ಹೇಳ್ತಾನ ಅವ್ರ ತಾತ. ಏನಪ್ಪ ಹಿಂಗೆ ಹೇಳ್ತೀವಿ ಹೆಣ್ಣುಡುಗಿ ಅಂತ, ತಾಯಿ ಬಾರ ಆಗೋದಿಲ್ಲ ಅಂತೇಳಿ ಆ ಸಾಕಿದ್ದಕ್ಕೆ ಇವತ್ತೊಬ್ಬ ನಟಿಯಾದ ಆಯಮ್ಮ ಅವ್ರ ತಾತನ ಅವ್ರ ಅಪ್ಪನ ಮಾತು ಕೇಳಿ ನಾವು ಯಾರಿಗಾರು ಕೊಟ್ಟು ಬಿಟ್ಟಿದ್ರೆ ಇವತ್ತು ಸರೋಜಾದೇವಿ ನಾವು ನೀವು ಯಾರು ನೋಡಕ್ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ ಒಂದ್ ಕಡೆ. ಆ ರೀತಿ ಆದಾಗ ನಾಲ್ಕು ಜನ ಹೆಣ್ಮಕ್ಳು ಇದ್ರು ಕೂಡ ಆಯಮ್ಮ ತನ್ನ ಜವಾಬ್ದಾರಿಯನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿ ಮಗಳ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಪ್ರತಿ ಹಂತದಲ್ಲೂ ಕೂಡ ಆಯಮ್ಮನ ಒಂದು ನಟ, ಒಬ್ಬ ನಟಿಯಾಗಿ ಅವರು ಯಾವುದೇ ಕಾರಣಕ್ಕೂ ಮುಕ್ತವಾಗಿ ಆಯಮ್ಮನ ಬಿಡಲಿಲ್ಲ. ಪ್ರತಿ ಹಂತದಲ್ಲೂ ಕೂಡ ಮಗಳನ್ನ ಮೇಲ್ವಿಚಾರಣೆ ಮಾಡೋದ್ರ ಜೊತೆ ಈಗೆಲ್ಲ ನಾವು ನಟಿಯಾಗಿ ನೋಡ್ತೀವಿ, ಇಲ್ಲ ಅರ್ಧಂಬರ್ಧ ಉಡುಗೆಗಳು ಹಾಕೊಳ್ಳೋದು, ಎಲ್ಲಿ ಬೇಕಲ್ಲೇ ಸ್ವೇಚ್ಛಾಚಾರ ತಿರುಗೋದು ಅದಿಲ್ಲ. ಅವ್ರು ಯಾವತ್ತೂ ಸ್ಲೀವ್ಲೆಸ್ ಬ್ಲೌಸ್ ಹಾಕಿದ್ ನೋಡಿಲ್ಲ ನೀವು, ಯಾವತ್ತು ಅರ್ಧಂಬರ್ಧ ಉಡುಗೆ ತೊಟ್ಟಿದ್ ನೋಡಿಲ್ಲ. ಇವತ್ತಿಗೂ ಆಯಮ್ಮನ ನೋಡಿದ್ರೆ, ಆ ನೋಡ್ರಿ, ಹಣೆಯಲ್ಲಿರ್ತಕ್ಕಂಥ ಒಂದು ಸಿಂಧೂರದಿಂದ ಹಿಡಿದು ತಲೆ ಮೈ ತುಂಬ ಬಟ್ಟೆ ನೋಡಿದ್ರೆ ಆಯಮ್ಮನ ನೋಡಿದ್ರೆ ಗೌರವ ಭಾವನೆ ಬರಬೇಕು. ಆ ರೀತಿಯಾದಂಥ ಒಂದು ವ್ಯಕ್ತಿತ್ವ ಅವರು. ಆ ರೀತಿ ನಟಿಯರು ಸಿಗೋದು ಬಹಳ ಅಪರೂಪ. ಅದೊಂದು ಆದರ್ಶ ಪ್ರಾಯರವರು ಕನ್ನಡ ಕನ್ನಡ ಚಲನಚಿತ್ರಕ್ಕೆ. ಅಂತ ಒಬ್ಬ ನಟಿ ವಯೋಸಹಜ ಸಾವು, ಎಂಬತ್ತೇಳು ವರ್ಷ ಅವರಿಗೆ ವಯೋಸಹಜ ಸಾವು. ಸಾಕಷ್ಟು ಸಾಧನೆಯನ್ನು ಅವರು ಮಾಡಿದ್ದಾರೆ. ಅವರಿಗೆ ಪದ್ಮಶ್ರೀ, ಪದ್ಮವಿಭೂಷಣ, ತಮಿಳರು ಕಲೈ ಮಾಮಿನಿ ಅನ್ನುವಂಥ ಒಂದು ಬಹುಮಾನ ಪ್ರಶಸ್ತಿಯನ್ನು ಕೂಡ ಅವರಿಗೆ ಕೊಟ್ಟಿದ್ದಾರೆ. ಹೀಗೆ ಹತ್ತಾರು ಅವರಿಗೆ ಪ್ರಶಸ್ತಿ ಬಹುಮಾನಗಳನ್ನು ಅವರು ಪಡ್ಕೊಂಡಿದ್ದಾರೆ. ಈ ಒಂದು ಆ, ಆತ್ಮ ಸದಾ ಸುಖವಾಗಿರಲಿ.
ಹಿರಿಯ ಉಪನ್ಯಾಸಕರಾದ ಬಸವರಾಜ್ ಮಸೂತಿಯವರು ಮಾತನಾಡಿ, ಸರೋಜಾದೇವಿಯವರ ನಟನೆ ತಮಿಳು ಚಿತ್ರರಂಗದಲ್ಲಿಯೇ ಹೆಚ್ಚು ಮೂಡಿಬಂತು. ಹಿಂದಿ ಚಿತ್ರರಂಗದ ಹೆಸರಾಂತ ಘಟಾನುಘಟಿ ನಾಯಕ ನಾಯಕಿಯರ ಮಧ್ಯೆ ಅವಕಾಶ ಪಡೆದು ತಮ್ಮ ಛಾಪು ಮೂಡಿಸಿದ್ದು ನಿಜಕ್ಕೂ ಶ್ಲಾಘನೀಯ ಎಂದರು. ಜೊತೆಗೆ ಅಂದಿನ ಹಿಂದಿ ಸಿನಿಮಾಗಳ ಅನೇಕ ಸ್ವಾರಸ್ಯಕರ ಅಂಶಗಳನ್ನು, ನಟ ನಟಿಯರ ವಿಶೇಷತೆಗಳನ್ನು ರಸವತ್ತಾಗಿ ವಿವರಿಸಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಉಪನ್ಯಾಸಕರಾದ ಸಿಎಂ ಶಿಗ್ಗಾವಿ, ಶಶಿಕಲಾ, ಬಿಕೆಜಿ ಸಂಸ್ಥೆಯ ಹಿರಿಯ ಅಧಿಕಾರಿ ರಾಜಶೇಖರ್ ಬೆಲ್ಲದ್, ಜಿಕೆ ನಾಗರಾಜ್, ಬಸವರಾಜ್ ಬಣಕಾರ್, ಅರಳಿ ಕುಮಾರಸ್ವಾಮಿ ಗಣ್ಯರ ಅಗಲಿಕೆ ಹಾಗೂ ಅವರ ಜೀವನದ ಸಾಧನೆಗಳ ಕುರಿತು ಮಾತನಾಡಿ ಸಂತಾಪ ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ G Veeresh Rathod, H N Bhosle, Chandrashekhar Manjunath, Basavarajappa, Premaleela Kalpana, Ramakrishna Paramahamsa ಶಾಲೆಯ ಮುಖ್ಯಸ್ಥರಾದ ಮಹಾಂತೇಶ್, ಶಿವಮೂರ್ತಿ ಸ್ವಾಮಿ, ನಾಗರಾಜ್ ಇತರರು ಭಾಗವಹಿಸಿದರು. ಸ್ನೇಹಿತರೆ, ನೀವೇನು ನಮ್ಮ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.